ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So ಇದೀಗ ಹೊಸದಾಗಿ ರೇಷನ್ ಕಾರ್ಡ್ಗೆ ಯಾರೆಲ್ಲ ನೀವು ಅರ್ಜಿಯನ್ನು ಸಲ್ಲಿಸಬೇಕಂತ ಇದ್ದೀರೋ, ಸೊ ಅವರುಗಳಿಗೆ ಇದೀಗ ಒಂದು ಗುಡ್ ನ್ಯೂಸ್ ಒಂದು ಬಂದಿದೆ. ಹೌದು, APL ಹಾಗೂ BPL ration ಕಾರ್ಡ್ಗೆ ಇದೀಗ ಅರ್ಜಿಯನ್ನು ಸಲ್ಲಿಸುವಂತಹ ಒಂದು ಅವಕಾಶ ಸರ್ಕಾರ ನೀಡಿದೆ. ಸೊ ಇದರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಒಂದು ಕ್ಲಾರಿಟಿ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ವಿಡಿಯೋವನ್ನು ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿದರೆ ಮಾತ್ರ ವಿಡಿಯೋ ಅರ್ಥ ಆಗುತ್ತೆ. ಅದರಿಂದಾಗಿ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿರಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಹೌದು, ಇವಾಗ ಕರ್ನಾಟಕದ ಜನತೆಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೊಸದಾಗಿ ರೇಷನ್ ಕಾರ್ಡ್ಗೆ ನೀವೀಗ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಾ ಅಂತಂದರೆ, ಸೊ ಅವರುಗಳಿಗೆ ಇದೀಗ ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸುವಂತಹ ಒಂದು ಅವಕಾಶ ಸರ್ಕಾರ ನೀಡಿದೆ. ಸೊ ಇದು ಬಂದ್ಬಿಟ್ಟು APL ಹಾಗೂ BPL, so ಎರಡೂ ಕಾರ್ಡ್ಗಳಿಗೂ ಕೂಡ ನೀವು ಇಲ್ಲಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಜುಲೈ 2024ರಿಂದ ತುಂಬ ಜನರ ರೇಷನ್ ಕಾರ್ಡುಗಳು ಕೂಡ ಇಲ್ಲಿ ರದ್ದಾಗಿದ್ವು. ಸೊ ಈ KYC ಆಗಿಲ್ಲ ಅಂತ ಒಂದು ರೀಸನ್ನಿಂದಾಗಿ ಸೊ ತುಂಬ ಜನರ ರೇಷನ್ ಕಾರ್ಡುಗಳನ್ನು ಕೂಡ ಇದೀಗ ರದ್ದು ಮಾಡಲಾಗಿತ್ತು. ಆ್ಯಂಡ್ ಇದಕ್ಕೆ ಅರ್ಜಿಯನ್ನು ಸಲ್ಲಿಸುವಂಥ ಒಂದು ಅವಕಾಶ ಸರ್ಕಾರ ಈ ಹಿಂದೆ ಕೂಡ ನೀಡಲಿಲ್ಲ. ಆದರೆ ಇದೀಗ ಹೊಸದಾಗಿ ನೀವು ಈಗ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಾ ಅಂತಂದರೆ, ಸೊ ಅವರುಗಳಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ನೀವು ಇಲ್ಲಿ APL ಅಥವಾ BPL ಎರಡಕ್ಕೂ ಕೂಡ ನೀವು ಇಲ್ಲಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸುವಂತಹ ಒಂದು ಅವಕಾಶ ಇದೀಗ ಸರ್ಕಾರ ನೀಡಿದೆ. ಇನ್ನು ಮೊದಲೇದಾಗಿ ನಿಮಗೆ ಇಲ್ಲಿ ಈ KYC ಆಗಿಲ್ಲ ಅಂತ ರದ್ದಾಗಿರುವಂತಹ ಒಂದು ಕಾರ್ಡುಗಳಿಗೆ ಇದೀಗ ಮರುಜೀವ ಎಂಬಂತೆ ಸೊ ಮತ್ತೆ ನಿಮಗೆ ಇಲ್ಲಿ ಅವಕಾಶವೊಂದನ್ನು ಸರ್ಕಾರ ನೀಡಿದೆ. ಸೊ ನಿಮ್ದೇನಾದರೂ ಈ KYC ಆಗಿಲ್ಲ ಅಂತ ತುಂಬ ಜನರ ರೇಷನ್ ಕಾರ್ಡುಗಳು ಕೂಡ ಇಲ್ಲಿ ರದ್ದಾಗಿದ್ವು. ಸೊ ಅವರುಗಳು ಇದೀಗ ಮತ್ತೊಮ್ಮೆ ನೀವು ಇಲ್ಲಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ಬಿಟ್ಟು ಹೊಸ ರೇಷನ್ ಕಾರ್ಡನ್ನು ಕೂಡ ಇಲ್ಲಿ ನೀವು ಪಡ್ಕೊಳ್ಬೋದು. ಇನ್ನು ಎರಡನೇದಾಗಿ ಬಂದ್ಬಿಟ್ಟು 3 ಎಕರೆಗಿಂತ ಹೆಚ್ಚಿರುವವರ ರೇಷನ್ ಕಾರ್ಡುಗಳನ್ನು ಕೂಡ ಇಲ್ಲಿ ಸರ್ಕಾರ ರದ್ದು ಮಾಡಲಾಗಿತ್ತು. ಸೊ ಅವರುಗಳಿಗೆ ಇದೀಗ ಮತ್ತೊಮ್ಮೆ ಅವಕಾಶವೊಂದನ್ನು ಸರ್ಕಾರ ನೀಡಿದೆ. ಇನ್ನು ಮೂರನೇದಾಗಿ ಬಂದ್ಬಿಟ್ಟು 6 ತಿಂಗಳಿನಿಂದ ಅಕ್ಕಿಯನ್ನು ತೆಗೆದುಕೊಳ್ಳದೆ ಇರುವಂತಹ ಒಂದು ರೇಷನ್ ಕಾರ್ಡುಗಳನ್ನು ಕೂಡ ಇದೀಗ ಸರ್ಕಾರ ಈ ಹಿಂದೆ ಕ್ಯಾನ್ಸಲ್ ಮಾಡಿತ್ತು. ಸೊ ಅವರುಗಳು ಇದೀಗ ಮತ್ತೊಮ್ಮೆ ನೀವು ಈ ಒಂದು eKYCಯನ್ನು ಮಾಡಿಕೊಂಡು ಈ ಒಂದು ಹೊಸ ರೇಷನ್ ಕಾರ್ಡನ್ನು ಇಲ್ಲಿ ನೀವು ಪಡ್ಕೊಳ್ಬೋದು. ಇನ್ನು ಮೊದಲನೇ ಪ್ರಿಫರೆನ್ಸ್ ಬಂದ್ಬಿಟ್ಟು ಇಲ್ಲಿ ಗ್ರಾಮೀಣ ಭಾಗದಲ್ಲಿರುವಂತಹ ಒಂದು ಜನರಿಗೆ ಇಲ್ಲಿ ಮೊದಲ ಅವಕಾಶವನ್ನು, ಮೊದಲನೇ ಪ್ರಿಫರೆನ್ಸ್ ಒಂದನ್ನು ಸರ್ಕಾರ ನೀಡಿದೆ. ಆ್ಯಂಡ್ ಅದಾಗಿದ್ದ ನಂತರ ಇಲ್ಲಿ ನಗರ ಭಾಗದಲ್ಲಿರುವಂತಹ ಒಂದು ಜನರಿಗೂ ಕೂಡ ಈ ಒಂದು ಅವಕಾಶ ಸರ್ಕಾರ ನೀಡಿದೆ. ಸೊ ನಿಮ್ದೇನಾದರೂ ಇಲ್ಲಿ ರೇಷನ್ ಕಾರ್ಡುಗಳು ಕ್ಯಾನ್ಸಲ್ ಆಗಿತ್ತು ಅಂತಂದ್ರೆ, ಸೊ ಮತ್ತೊಮ್ಮೆ ನೀವು ಇಲ್ಲಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ಬಿಟ್ಟು ಈ ಒಂದು ರೇಷನ್ ಕಾರ್ಡನ್ನು ಇಲ್ಲಿ ನೀವು ಪಡ್ಕೊಳ್ಬೋದು. ಇನ್ನು ತುಂಬಾ ಜನರ ಒಂದು ರೇಷನ್ ಕಾರ್ಡುಗಳು ಇಲ್ಲಿ ಕ್ಯಾನ್ಸಲ್ ಆಗಿರುವಂತಹ ಒಂದು ರೀಸನ್ನಿಂದಾಗಿ ಅವರ ಒಂದು ಗೃಹಲಕ್ಷ್ಮಿ ಅಪ್ಲಿಕೇಶನ್ಗಳನ್ನು ಕೂಡ ಇಲ್ಲಿ ಕ್ಯಾನ್ಸಲ್ ಆಗಿತ್ತು. ಸೊ ಅವರುಗಳು ಇದೀಗ ರೇಷನ್ ಕಾರ್ಡನ್ನು ಮಾಡಿಸಿಕೊಂಡ ನಂತರ ಮತ್ತೊಮ್ಮೆ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬಿಟ್ಟು ಈ ಒಂದು ಯೋಜನೆಯ ಲಾಭವನ್ನು ಕೂಡ ಇಲ್ಲಿ ನೀವು ಪಡೆದುಕೊಳ್ಬೋದು. ಆ್ಯಂಡ್ ಇದರ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿ ಬೇಕು ಅಂತಂದರೆ ಈ ಒಂದು ವಿಡಿಯೋದ ಡೆಸ್ಕ್ರಿಪ್ಷನಲ್ಲಿ ಒಂದು ಆರ್ಟಿಕಲ್ನ ಲಿಂಕನ್ನು ಕೊಟ್ಟಿರ್ತೀನಿ. ಆ್ಯಂಡ್ ಆ ಒಂದು ಆರ್ಟಿಕಲನ್ನು ಕರೆಕ್ಟಾಗಿ ಓದಿದರೆ ನಿಮಗೂ ಕೂಡ ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿ ಸಿಗುತ್ತೆ. ಆ್ಯಂಡ್ ಆ ಒಂದು ಆರ್ಟಿಕಲಲ್ಲಿ ನಿಮಗೆ ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸುವಂಥ ಒಂದು ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ನೀವು ಕೂಡ ಇಲ್ಲಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಆ್ಯಂಡ್ ಇನ್ನು ಇದರ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿ ಬೇಕು ಅಂತಂದರೆ ನಿಮ್ಮ ಒಂದು ಹತ್ತಿರದ ಕರ್ನಾಟಕ ಒಂದು ಗ್ರಾಮೀಣ ಒನ್ ಅಥವಾ ಸೇವಾ ಸಿಂಧು ಕೇಂದ್ರಗಳಿಗೆ ಹೋಗ್ಬಿಟ್ಟು ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೂಡ ಇಲ್ಲಿ ನೀವು ಪಡ್ಕೊಳ್ಬೋದು. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಕೆಲವೊಂದು ಮಾಹಿತಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ಕೊಳ್ರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.